ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ನಾಳೆ ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕು ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡು ಹದಿಮೂರು ಕಂತಿನ ಹಣ ಖಾತೆಗಳಿಗೆ ಜಮಾ ಆಗುತ್ತೆ. ಇನ್ನು ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಹಣ ನಿಮ್ಮ ಖಾತೆಗೆ ಜಮಾ ಆಗೋದಿಲ್ಲ. ನಾಲ್ಕು ಸಾವಿರ ಹಾಗೆಯೇ ಆರು ಸಾವಿರ ರೀತಿ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗತ್ತೆ ಅಂತಲೇ ಹೇಳ್ಬೋದು. ಯಾರೆಲ್ಲ ಇಷ್ಟು ದಿನದಿಂದ ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡು ಹದಿಮೂರನೇ ಕಂತಿನ ಹಣ ಬಂದಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ರಿ, ಇದಕ್ಕೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇನ್ನು ನಿಮಗೆ ನಾಲ್ಕು ಸಾವಿರ ಹಾಗೆ ಆರು ಸಾವಿರ ನಿಮಗೆ ಸಿಗತ್ತೆ ಅಂತ ಹೇಳ್ಬಿಟ್ಟು ಯಾವ ರೀತಿಯಲ್ಲಿ ನಿಮಗೆ ಖಾತೆಗಳಿಗೆ ಹಣ ಜಮಾ ಆಗತ್ತೆ, ಹಾಗೆ ಯಾವ ಯಾವ ಜಿಲ್ಲೆಗಳಿಗೆ ಮೊದಲು ಹಣ ಸಿಗತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಕ್ಕೆ ಲೈಕ್ ಕೊಡಿ. ವಿಡಿಯೋನ ದಯವಿಟ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಅದರ ಜೊತೆಗೆ ಸೊ ಇನ್ನೂ ಕೂಡ ಯಾರೆಲ್ಲ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಿಲ್ಲ, ಆಧಾರ್ ಕಾರ್ಡ್ ಮಾಡಿಸಿ ಹತ್ತು ವರ್ಷಗಳಾಗಿದೆ, ದಯವಿಟ್ಟು ನಿಮ್ಮ ಆಧಾರ್ ಕಾರ್ಡ್ಗಳನ್ನ ಅಪ್ಡೇಟ್ ಮಾಡಿಸಿ. ಮುಂದಿನ ದಿನಗಳಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರಲಿಕ್ಕೂ ಕೂಡ ತೊಂದರೆ ಆಗುತ್ತೆ. ಸೊ ಈ ಒಂದು ಕಾರಣಕ್ಕೋಸ್ಕರ ಆಧಾರ್ ಕಾರ್ಡ್ನ ಮಾಡಿಸಿ ಯಾರೆಲ್ಲ ಹತ್ತು ವರ್ಷಗಳಾಗಿದೆ ತಪ್ಪದೆ ಹೋಗಿ ನಿಮ್ಮ ಹತ್ತಿರದಲ್ಲಿರುವಂತಹ ಬ್ಯಾಂಗ್ಳೂರ್ ಒನ್ ಅಥವಾ ಕರ್ನಾಟಕ ಒನ್ನಲ್ಲಿ ಹೋದರೆ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಕೊಡ್ತಾರೆ. ಒಂದು ಅಪ್ಲಿಕೇಶನ್ ಫಾರಂ ಕೊಡ್ತಾರೆ. ಅಪ್ಲಿಕೇಶನ್ ಫಾರಮಲ್ಲಿ ಆಧಾರ್ ಕಾರ್ಡನ್ನು ನೀವು ನಿಮ್ಮ ಹೆಸರು, ವಿಡ್ರಾ ಅಡ್ರೆಸ್ ಹಾಗೆಯೇ ಸೊ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ನ ಅಪ್ಡೇಟ್ ಮಾಡಿದ್ರೆ ನಿಮಗೆ ಅವ್ರು ಹೊಸ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡ್ತಾರೆ. ಸೊ ಒಂದು ವಾರದಲ್ಲಿ ನಿಮ್ಮ ಮನೆ ಅಡ್ರೆಸ್ಸಿಗೆ ಸೊ ಹೊಸ ಆಧಾರ್ ಕಾರ್ಡ್ ಬರುತ್ತೆ. ಯಾರೆಲ್ಲ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಬೇಕು ದಯವಿಟ್ಟು ಹೋಗಿ ಮಾಡಿಸಿ. ಅದರಲ್ಲಿ ನಿಮ್ಗೆ ಏನಾದ್ರು ಹೆಸರು ಬದಲಾವಣೆ ಮಾಡಿಸುವಂಥದ್ದು ಅಥವಾ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದ್ದು, ಹಾಗೆಯೇ ಅಡ್ರೆಸ್ ಚೇಂಜ್ ಮಾಡಿಸುವಂಥದ್ದು ಏನಾದರೂ ಇದ್ದರೆ, ಕಾಂಟ್ಯಾಕ್ಟ್ ನಂಬರ್ ಚೇಂಜಸ್ ಮಾಡಿಸೋದಿದ್ರೆ ತಪ್ಪದೆ ಹೋಗಿ ಮಾಡಿಸ್ಕೋಬೋದು. ಫ್ರೀ ಆಗಿರುತ್ತೆ, ದಯವಿಟ್ಟು ಹೋಗಿ ಮಾಡಿಸಿ. ಇಲ್ಲ ಅಂದರೆ ನಿಮಗೆ ಚಾರ್ಜಸ್ ರೀತಿ ಕೂಡ ಮಾಡ್ತಾರೆ. ಸೊ ಹಾಗೆ ಈ ಕೇಳ್ತಾ ಇದ್ರಿ gruhalaxmiyojane ಹಣ ಇನ್ನು ಮುಂದೆ ಎರಡು ಸಾವಿರ ಅಲ್ಲ, ಸೊ ಪ್ರತಿಯೊಬ್ಬರಿಗೂ ಕೂಡ ನಾಲ್ಕು ಸಾವಿರ ಹಾಗೆಯೇ ಆರು ಸಾವಿರ ರೀತಿ ಜಮಾ ಆಗತ್ತೆ ಅಂತ. ಹೇಗೆ ಆರು ಸಾವಿರ ಅಥವಾ ನಾಲ್ಕು ಸಾವಿರ ಸಿಗತ್ತೆ ಅಂತ ನೋಡೋದಾದ್ರೆ ಖಂಡಿತ ಹೌದು, gruhalaxmiyojane ಹಣ ಇನ್ನು ಮುಂದೆ ಆ ರೀತಿಯಾಗಿ ಸಿಗ್ತಾ ಹೋಗುತ್ತೆ. ಈಗಾಗಲೇ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಹನ್ನೆರಡನೇ ಕಂತಿನ ಹಣವ ಪೆಂಡಿಂಗ್ ಅಲ್ಲಿ ಇದೆ. ಕೆಲವರಿಗೆ ಹನ್ನೊಂದು ಕೂಡ ಪೆಂಡಿಂಗ್ ಇದೆ, ಜೊತೆಗೆ ಹತ್ತು ಕಂತಿನ ಹಣವೂ ಕೂಡ ಪೆಂಡಿಂಗ್ ಅಲ್ಲಿದೆ. ಸಾಕಷ್ಟು ಜನ ಇಲ್ಲಿ ಯಾವುದೇ ರೀತಿಯಾಗಿ ಜಿ ಎಸ್ ಟಿ ಫೈಲ್ ಮಾಡದೇ ಇದ್ರೂ ಕೂಡ ಅವರಿಗೆ gruhalaxmiyojane ಹಣ ಬರುವಂತದ್ದು ಡಿಲೇ ಆಗಿದೆ, ಜೊತೆಗೆ ಹಣ ಕೂಡ ಸಿಗ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಇದರಿಂದ ಸಾಕಷ್ಟು ಜನ ಬೇಜಾರು ಕೂಡ ಮಾಡ್ಕೊಂಡಿದ್ದಾರೆ, ಸಾಕಷ್ಟು ಜನ ಕೋಪ ಕೂಡ ಮಾಡ್ಕೊಂಡಿದ್ದಾರೆ. ಇದೇನು gruhalaxmiyojane ಹಣ ಬರ್ತಾ ಇಲ್ಲ, ನೀವು ಹೇಳೋದನ್ನ ಹೇಳ್ತಾ ಇದ್ದೀರಾ, ಇಲ್ಲಿ gruhalaxmiyojane ಹಣ ಸಿಗ್ತಾ ಇಲ್ಲ ಅಂತ. ಅದಕ್ಕೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಆ ಕ್ಲಾರಿಟಿ ಏನು ಅಂತ ನೋಡಿದರೆ, ನಾವು ಇದು ಟೆಕ್ನಿಕಲ್ ಇಶ್ಯೂ ಇಂದ ಈ ರೀತಿ ಆಗಿರೋದು ಅಂತ ಸರ್ಕಾರ ಹೇಳಿತ್ತು. ಆದರೆ ಜನರು ಇದಕ್ಕೆ ಪ್ರತ್ಯುತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಪ್ರತಿ ಸರಿ ನಿಮಗೆ gruhalaxmiyojane ಹಣವನ್ನು ಹಾಕುವಾಗಲೇ ಯಾಕೆ ಟೆಕ್ನಿಕಲ್ ಇಶ್ಯೂ ಆಗತ್ತೆ ಅಂತ ಅದಕ್ಕೆ ಒಂದು ಉತ್ತರವೂ ಕೂಡ ಸಿಕ್ಕಿದೆ. ಸಾಕಷ್ಟು ಜನರಿಗೆ ಮೂರು ಕಂತಿನ ಹಣ ಪೆಂಡಿಂಗ್ ಇದೆ, ಅಂದ್ರೆ ಎರಡು ಎರಡು ಪ್ಲಸ್ ಮೂರು ಅಂದ್ರೆ ಆರು ಸಾವಿರ. ಕೆಲವರಿಗೆ ಎರಡು ಕಂತಿನ ಹಣ ಪೆಂಡಿಂಗ್ ಇದೆ ಅಂದ್ರೆ ನಾಲ್ಕು ಸಾವಿರ ರೀತಿ. ಇಲ್ಲಿ gruhalaxmiyojane ಹಣವನ್ನ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ನಾಳೆ ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕು gruhalaxmiyojane ಹಣವನ್ನ ಹಾಕೋದಕ್ಕೆ ಪ್ರಾರಂಭ ಮಾಡ್ತಾರೆ. ಈಗ ನಿಮಗೆ ಎರಡು ಕಂತಿನ ಹಣ ಇದ್ರೆ ನಾಲ್ಕು ಸಾವಿರ ರೀತಿ ಸಿಗತ್ತೆ. ಹಾಗೇನೆ ಮೂರು ಕಂತಿನ ಹಣ ಪೆಂಡಿಂಗ್ ಇದ್ರೆ ಆರು ಸಾವಿರ ರೂಪಾಯಿ ತರ ನಿಮಗೆ ಸಿಗ್ತಾ ಹೋಗುತ್ತೆ. ಯಾವುದೇ ರೀತಿಯಾಗಿ ನಿಮ್ಗೆ ಎಷ್ಟು ಕಂತಿನ ಹಣ ಪೆಂಡಿಂಗ್ ಇದೆ ಅನ್ನೋದನ್ನ ನೀವು ಚೆಕ್ ಮಾಡ್ಕೋಬೇಕಾಗತ್ತೆ. ಬಟ್ gruhalaxmiyojane ಹಣವನ್ನ ಸೊ ಮೂರು ಕಂತಿನ ಹಣ ಪೆಂಡಿಂಗ್ ಇದ್ರೆ ಆರು ಸಾವಿರ, ಎರಡು ಕಂತಿನ ಹಣ ಪೆಂಡಿಂಗ್ ಇದ್ರೆ ನಾಲ್ಕು ಸಾವಿರ, ಒಂದೇ ಕಂತಿನ ಹಣ ಪೆಂಡಿಂಗ್ ಇದ್ರೆ ಎರಡು ಸಾವಿರ ರೀತಿ ಸಿಗತ್ತೆ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ಯಾಕಂದ್ರೆ ನಾವು ಇಲ್ಲಿ ಹಣವನ್ನ ಈ ರೀತಿಯಾಗಿ ವರ್ಗಾವಣೆಯನ್ನ ಮಾಡ್ತೀವಿ. ಸೊ ಎಷ್ಟು ಕಂತಿನ ಹಣ ಪೆಂಡಿಂಗ್ ಇದೆ ಒಟ್ಟಿಗೆ ನಾವು ಹಣವನ್ನ ಜಮಾ ಮಾಡ್ತೀವಿ. ಯಾವುದೇ ರೀತಿಯಾಗಿ ಸರ್ಕಾರಕ್ಕಿಂದ ಸ ಮಹಿಳೆಯರಿಗಾಗ್ಲಿ ಹಾಗೇನೆ ರಾಜ್ಯದ ಜನತೆಗೆ ಮೋಸ ಆಗೋದಿಲ್ಲ ಅಂತ ಹೇಳಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ಸರ್ಕಾರದ ಖಜಾನೆಯಲ್ಲಿ ಹಣವಿದೆ, ಯಾವುದೇ ಕಾರಣಕ್ಕೂ ಹಣ ಇಲ್ಲ ಅದಕ್ಕೆ gruhalaxmi ಯೋಜನೆಯನ್ನ ಹಾಕಿಲ್ಲ ಅಂತ ನೀವು ತಿಳ್ಕೊಂಡ್ಬೇಡಿ. ಖಂಡಿತ ನಾವು ಹಣವನ್ನ ಹಾಕ್ತೀವಿ. ಇಲ್ಲಿ ಮೂರು ಕಂತಿಂದು ನಿಮಗೆ ಪೆಂಡಿಂಗ್ ಇದ್ರೆ ಆರು ಸಾವಿರ ಬರುತ್ತೆ, ಎರಡು ಕಂತಿನ ಪೆಂಡಿಂಗ್ ಇದ್ರೆ ನಾಲ್ಕು ಸಾವಿರ ಬರುತ್ತೆ, ಒಂದು ಕಂತಿನ ಪೆಂಡಿಂಗ್ ಇದ್ರೆ ಎರಡು ಸಾವಿರ ಬರುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಹಣ ಈ ರೀತಿಯಾಗಿ ಬರ್ತಾ ಹೋಗುತ್ತೆ. ಯಾವುದೇ ಕಾರಣಕ್ಕೂ ನಿಮಗೆ gruhalaxmiyojane ಕ್ಯಾನ್ಸಲ್ ಕೂಡ ಆಗೋದಿಲ್ಲ, ಖಂಡಿತ ಹಣ ಸಿಗತ್ತೆ ಅಂತ ಕೂಡ ಅಪ್ಡೇಟ್ ಅನ್ನ ಮಾಡಿದ್ದಾರೆ. ಸೊ ಇಲ್ಲಿ gruhalaxmiyojane ಹಣ ನಿಮಗೆ ಎಷ್ಟು ಕಂತಿನ ಹಣ ಪೆಂಡಿಂಗ್ ಇದೆಯೋ ಅಷ್ಟು ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗೇನೆ ಪ್ರತಿಯೊಬ್ಬರು ಕೂಡ ನಿಮ್ಮ ರೇಷನ್ ಕಾರ್ಡನ್ನ ತುಂಬಾ ಜನ ಏನ್ ಮಾಡಿಸಿದಾರೆ ಅಂದ್ರೆ ಆ ರೇಷನ್ ಕಾರ್ಡನ್ನ ಹೋಗಿ ತಿದ್ದುಪಡಿಯನ್ನ ಮಾಡಿಸಿದ್ದೀರಾ. ಏನಂತ ಹೇಳಿದ್ರೆ ನಿಮ್ಮ ಅಡ್ರೆಸ್ ಅನ್ನ ಚೇಂಜಸ್ ಮಾಡಿಸಿರ್ಬೋದು, ಅಥವಾ ನಿಮ್ಮ ರೇಷನ್ ಕಾರ್ಡಿಗೆ ನಿಮ್ಮ ವೈಫ್ ಹೆಸರಾಗಿರ್ಬೋದು, ಅಥವಾ ಮಗು ಹೆಸರನ್ನ, ಅಥವಾ ಬರುವಂತ ಸೊಸೆ ಹೆಸರನ್ನ ನೀವು ಆಲ್ರೆಡಿ ಆ್ಯಡ್ ಆನ್ ಮಾಡಿಸಿರ್ಬೋದು. ಆದ್ರೆ ರೇಷನ್ ಕಾರ್ಡಲ್ಲಿ ಅವ್ರ ಹೆಸರುಗಳನ್ನ ತೋರಿಸ್ತಾ ಇಲ್ಲ. ಹಾಗೇನೆ ನಿಮ್ಗೆ ಏನಂತ ಅಂದ್ರೆ ನೀವು ಪ್ರತಿ ತಿಂಗಳು ನ್ಯಾಯಬೆಲೆ ಅಂಗಡಿಯಲ್ಲಿ ಹೋಗ್ತಿರಲ್ವಾ, ಅಲ್ಲೂ ಕೂಡ ನಿಮ್ಗೆ ಅವರಿಗೆ ಏನ್ ಅಕ್ಕಿಯನ್ನ ಕೊಡ್ಬೇಕು ಆ ಅಕ್ಕಿಯನ್ನ ಕೊಡ್ತಾ ಇಲ್ಲ. ನೀವು ಹೆಸರನ್ನ ಸೇರ್ಸಿರ್ಬೋದು, ಬಟ್ ಅಕ್ಕಿಯನ್ನ ಕೊಡ್ತಾ ಇಲ್ಲ. ನಿಮ್ಗೆ ಈ ರೀತಿಯಾಗಿ ಅಕ್ಕಿ ಕೊಡ್ಬೇಕು ಅಥವಾ ಅವ್ರ ಹೆಸರು ಬರ್ಬೇಕು ಅಂದ್ರೆ ಸರ್ಕಾರ ಯಾವಾಗ ಅದನ್ನ ಪ್ರಿಂಟ್ ಮಾಡಿ ನಿಮ್ಗೆ ಕಳಿಸುತ್ತೋ ಆಗ ಮಾತ್ರ ಸಿಗತ್ತೆ. ಬಟ್ ನಿಮ್ಗೆ ಅಕ್ಕಿ ಕೊಡ್ಬೇಕು ಅಂದ್ರೆ ನಿಮ್ಗೆ ಫುಡ್ ಆಫೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ಅಕ್ನಾಲಜ್ಮೆಂಟ್ ಅಂತ ಕೊಡ್ತಾರೆ. ಆ ಅಕ್ನಾಲಜ್ಮೆಂಟ್ ನ ತಗೊಬಂದು ನೀವು ನಿಮ್ಮ ಊರಿನಲ್ಲಿರುವಂತಹ ಫುಡ್ ಆಫೀಸಿಗೆ ಕೊಟ್ರೆ ಸೊ ನಿಮ್ಗೆ ಅವರು ಪ್ರತಿ ಏನು ಒಬ್ಬ ಮನುಷ್ಯನಿಗೆ ಐದು ಕೆಜಿ ಅಕ್ಕಿಯನ್ನ ಸರ್ಕಾರ ಕೊಡ್ತಾ ಇದೆ ಅಲ್ವಾ, ಐದು ಕೆಜಿ ಅಕ್ಕಿಯನ್ನ ಈ ಕೊಡ್ತಾ ಹೋಗುತ್ತೆ ಸರ್ಕಾರ. ದಯವಿಟ್ಟು ನೀವು ಯಾರು ಹೆಸರನ್ನ ಸೇರಿಸಿದ್ರೆ ಹೋಗಿ ಈ ರೀತಿಯಾಗಿ ಮಾಡಿ ನಿಮ್ಗೆ ಅಕ್ಕಿ ಕೂಡ ಸಿಗತ್ತೆ. ಹಾಗೇನೆ ಅಕ್ಟೋಬರ್ ಸೆಪ್ಟೆಂಬರ್ ನೆಕ್ಸ್ಟ್ ಅಕ್ಟೋಬರ್ ತಿಂಗಳ ಒಂದನೇ ತಾರೀಕಿಂದ ನಿಮ್ಗೆ ಯಾವುದೇ ರೀತಿಯಾಗಿ annabhaagya ಯೋಜನೆ ಹಣ ಸಿಗೋದಿಲ್ಲ. ನಿಮ್ಗೆ ಸಿಗುವಂತದ್ದು annabhaagya ಯೋಜನೆಯ ಉಚಿತ ನಾಲ್ಕು ವಸ್ತುಗಳ ಕಿಟ್ ಸಿಗತ್ತೆ.
ಏನಂತ ಅಂದರೆ ಒಂದು ಕೆ ಜಿ ಎಣ್ಣೆ ಸಿಗತ್ತೆ. ಹಾಗೆಯೇ ಸೊ ನೋಡ್ಬೋದು ನೀವು ಒಂದು ಕೆ ಜಿ ಉಪ್ಪು, ಒಂದು ಕೆ ಜಿ ಸಕ್ಕರೆ, ಹಾಗೆ ಎರಡು ಕೆ ಜಿ ಬೇಳೆ ಸಿಗತ್ತೆ. ಇದು ನಿಮ್ಮ ಊರಿನ ನ್ಯಾಯಬೆಲೆ ಅಂಗಡಿಯಲ್ಲಿ ಸಿಗುವಂಥದ್ದು. ಯಾವುದೇ ರೀತಿ ನೀವು ಹಣ ಕೊಟ್ಟು ತಗೊಳೋದು ಬೇಡ. ಈ ರೀತಿಯಾಗಿ ನಿಮಗೆ ಸಿಗ್ತಾ ಹೋಗುತ್ತೆ, ನಿಮ್ಮ ಊರಿನ ನ್ಯಾಯಬೆಲೆ ಅಂಗಡಿಯಲ್ಲೇ ಸಿಗುತ್ತೆ. ಸೊ ಇದನ್ನ ನಿಮಗೆ ಯಾವುದೇ ರೀತಿಯಾಗಿ ನಿಮಗೆ ಅಕ್ಟೋಬರ್ ತಿಂಗಳ ಮೊದಲ ವಾರದಿಂದ ಯಾವುದೇ ಕಾರಣಕ್ಕೂ ನಿಮಗೆ annabhaagya ಯೋಜನೆ ಹಣವನ್ನು ವರ್ಗಾವಣೆ ಮಾಡೋದಿಲ್ಲ, ಆಹಾರ ಧಾನ್ಯಗಳನ್ನು ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಹಾಗೇನೆ ಇಲ್ಲಿ gruhalaxmiyojane ಹಣ ಎಷ್ಟು ತಿಂಗಳು ಪೆಂಡಿಂಗ್ ಇದೆಯೋ ಆ ಪೆಂಡಿಂಗ್ ಇರುವಂತಹ ಹಣವನ್ನ ಸರ್ಕಾರವನ್ನೇ ಕೊಡ್ಲಿಕ್ಕೆ ಡಿಸೈಡ್ ಕೂಡ ಮಾಡಿದೆ. ಸೊ ಪ್ರತಿಯೊಬ್ಬರಿಗೂ ಕೂಡ ಈ ಹಣ ಸಿಗತ್ತೆ ಅಂತ ಹೇಳ್ತೀನಿ. ಯಾರೆಲ್ಲ ಇನ್ನೂ ಕೂಡ gruhalaxmiyojane ಹಣವನ್ನ ಬಂದಿಲ್ಲ ಅಂತ ನೀವು ವೆಯ್ಟ್ ಮಾಡ್ತಾ ಇದ್ರೆ ಅವ್ರಿಗೆ ಸಿಗತ್ತೆ. ಹಾಗೆ ಯಾವ ಜಿಲ್ಲೆಗಳಿಗೆ ಮೊದಲು ಬರುತ್ತೆ ಅನ್ನೋದಾದ್ರೆ ಇಲ್ಲಿ ಪರ್ಟಿಕ್ಯುಲರ್ ಆಗಿ ಇದೇ ಜಿಲ್ಲೆಗೆ ಬರುತ್ತೆ ಅಂತಲ್ಲ, ಇಲ್ಲಿ ನಮ್ಮ ಕರ್ನಾಟಕದಲ್ಲಿರುವ ಪ್ರತಿಯೊಂದು ಜಿಲ್ಲೆಗಳಿಗೂ ಹಣ ಕ್ರೆಡಿಟ್ ಆಗತ್ತೆ. ಅಲ್ಲಿ ಒಂದೇ ಜಿಲ್ಲೆಯಲ್ಲಿರುವಂತಹ ಪ್ರತಿಯೊಬ್ಬ ಮಹಿಳೆಗೂ ಕೂಡ ಒಂದೇ ಸರಿ ಕ್ರೆಡಿಟ್ ಆಗಲ್ಲ, ಸ್ವಲ್ಪ ಸ್ವಲ್ಪ ಜನರಿಗೆ ಈ ರೀತಿ ಕ್ರೆಡಿಟ್ ಆಗ್ತಾ ಹೋಗುತ್ತೆ. ನೀವೆಲ್ಲರೂ ಕೂಡ ಹಣವನ್ನ ಪಡ್ಕೊಳ್ಳಿ. ಹಾಗೆ ಗೃಹಲಕ್ಷ್ಮಿ ಯೋಜನೆಯ ಎಷ್ಟು ಕಂತಿನ ಹಣ ಪೆಂಡಿಂಗ್ ಇರೋರು ಸೊ ನೀವು ನೆನ್ಪಿಟ್ಕೊಳ್ಳಿ, ಎಷ್ಟು ಖಾತೆಗೆ ಹಣ ಜಮಾ ಆದ್ಮೇಲೆ ಸೊ ಹಣ ಬಂದಿದ್ಯಾ ಇಲ್ಲ ಅಂತ ಹೇಳಿ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಹಾಗೆ ಈ ವಿಡಿಯೋದಲ್ಲಿ ಏನಾದ್ರು ಗೊಂದಲಗಳಿದ್ರೆ ಕಮೆಂಟ್ ಮಾಡಿ. ಸೊ ಹಾಗೆ ನಿಮ್ಗೆ ಏನಾದ್ರು ಆರ್ಟಿಫಿಷಿಯಲ್ ಜ್ಯುವೆಲರಿಗಳು, ಒಂದು ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳು ಬೇಕಾದರೆ ನನ್ನ ಹಿಂದಿನ ವಿಡಿಯೋದಲ್ಲಿ ಚೆಕ್ ಮಾಡಿ, ಅಲ್ಲಿರುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಇಷ್ಟವಾದ ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಸೊ ಮುಂದಿನ ಇದೇ ರೀತಿ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.